ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನಗಳಾದಮೇಲೆ ಬ್ಲಾಗ್ಗಳನ್ನು ಬಿಟ್ಟು ಬಿಟ್ಟು ಹಾಕ್ತಾಯಿದ್ದೀನಿ. ಯಾಕಂತ ಅಂದರೆ ಒಂದಕ್ಕೊಂದು ಯಾವುದೇ ಥರ ನನಗೆ ವ್ಲಾಗ್ಗಳು ಮಾಡೋದಕ್ಕೆ ಇಂಟ್ರೆಸ್ಟ್ ಇರ್ತಾ ಇರಲಿಲ್ಲ. ಈಗ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಬರ್ತಾಯಿದೆ, ಬಂದಾಗಿದೆ ನಾನು. ಸೊ ಹಾಗಾಗಿ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಿಂದ ಪ್ರತಿಯೊಂದು ಬ್ಲಾಗನ್ನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೆಟ್ವರ್ಕ್ ಇಶ್ಯೂ ಇದ್ರೂ ಕೂಡ ಏನೋ ಒಂದು ಒಂದು ದಿನಕ್ಕೆ ಒಂದು ವಿಡಿಯೋನಾದರೂ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ತುಂಬ ಲಾಂಗ್ ಅಂದರೆ ಲೆಂತಿ ವಿಡಿಯೋನ ಆದಷ್ಟು ಕೇಳ್ತಾ ಇರ್ತೀರ. ಸೊ ಹಾಗಾಗಿ ಇನ್ನು ಮುಂದೆ ಒಂದಿನಕ್ಕೆ ಒಂದಾದ್ರೂ ಲೆಂತಿ ವಿಡಿಯೋನ ನಾನು ನಿಮಗೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಅದಾದ ನಂತರ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ ನೋಡಿ, ಚಾನಲ್ಗೆ ಸಪೋರ್ಟ್ ಮಾಡಲಿ. ಇನ್ನು ಇವತ್ತಿನ ಒಂದು ಬ್ಲಾಗಲ್ಲಿ ನಾನು ಹೇಳ್ತಾ ಇದ್ನಲ್ವ, ಸ್ವಲ್ಪ ಜಾಬ್ಗೆಲ್ಲ ಹೋಗ್ತಾ ಇದ್ದೆ ಅಂತ. ಹಾಗಾಗಿ ಅಲ್ಲಿದು ಒಂದೊಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ಗಳೆಲ್ಲ ಇದ್ವಿ. ಸೊ ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ. ತುಂಬ ರೇರಾಗಿ ವೀಡಿಯೋಸ್ನ ಹಾಕ್ತಾ ಇರ್ತೀನಲ್ವ, ಹಂಗಾಗಿ ಯಾವತ್ತಿನ ದಿನದ್ದು ಅಂದರೆ ಡೇ ಬೈ ಡೇ ಯಾವ ರೀತಿ ನಡೆಯುತ್ತೆ ಲೈಫಲ್ಲಿ ಅದನ್ನೆಲ್ಲನೂ ಕೂಡ ಶೇರ್ ಮಾಡಿ ಶೇರ್ ಮಾಡ್ಕೊಳ್ತಾ ಹೋದಷ್ಟು ನಿಮಗೂ ಕೂಡ ಅರ್ಥ ಆಗ್ತಾ ಇರುತ್ತೆ. ಬಟ್ ಯಾವುದೋ ಒಂದು ದಿನದ್ದು, ತಿಂಗಳದು, ಎರಡು ತಿಂಗಳದ್ದು ಹಿಂದಿಂದೆಲ್ಲನೂ ನಾನು ಶೇರ್ ಮಾಡೋಕ್ಕೋದ್ರೆ ಅಯ್ಯೋ ಯಾವತ್ತಿಂದೋ ಬ್ಲಾಗು ಯಾವತ್ತೋ ನೋಡೋಂಗಾಗುತ್ತೆ, ಇಂಟ್ರೆಸ್ಟ್ ಇರೋದಿಲ್ಲ ಜನಕ್ಕೆ. ಸೊ ಹಾಗಾಗಿ ಸ್ವಲ್ಪ ದಿನ ಕಂಟಿನ್ಯೂಸ್ ವೀಡಿಯೋಸ್ ಹಾಕ್ತೀನಿ, ಆವಾಗ ವ್ಯೂವರ್ಸ್ ಆಗಲಿ ಸಬ್ಸ್ಕ್ರೈಬರ್ಸ್ ಆಗಲಿ ಇಂಪ್ರೂವ್ ಆಗಿರ್ತಾರೆ. ಅದಾದ ನಂತರ ಮತ್ತೆ ನಾನು ಗ್ರೋತ್ ಆಗೋದಿಲ್ಲ ನನ್ನ ಚಾನಲ್. ಯಾಕಂತಂದರೆ ನಾನು ಡೌನ್ ಆಗಿಬಿಡ್ತೀನಿ, ಡಲ್ ಆಗ್ತೀನಿ ವೀಡಿಯೋಸ್ ಎಲ್ಲ ಹಾಕೋದಕ್ಕೆ. ಆವಾಗೇನಾಗುತ್ತೆ, ವ್ಯೂಸು ಏನಾಗುತ್ತೆ, ಡೌನ್ ಆಗುತ್ತೆ, ಅಪ್ ಆಗೋದಿಲ್ಲ. ಡೈಲಿ ವೀಡಿಯೋಸ್ ಹಾಕಿದ್ದೇ ಆಯಿತು ಅಂತಂದರೆ ಚೆನ್ನಾಗಿ ವ್ಯೂಸು ಆಗಲಿ ಸಬ್ಸ್ಕ್ರೈಬರ್ಸ್ ಆಗಲಿ ನನಗೆ ತುಂಬ ಇಂಪ್ರೂವ್ ಆಗ್ತಾರೆ. ನೋಡೋಣ ಇನ್ನು ಮುಂದಕ್ಕೆ. ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಬಂದಿದೆ. ಏನೇ ಆಗಲಿ ದಿನಗಳೆಲ್ಲ ಅಥವಾ ವರ್ಷಗಳೆಲ್ಲನೂ ಕೂಡ ಕಳೀತಾ ಹೋಗ್ತಾ ಇರುತ್ತೆ. ಮಾಮೂಲಿ ಕ್ಯಾಲೆಂಡರ್ ಚೇಂಜ್ ಆಗುತ್ತೆ ಹೊರತು ನಮ್ಮ ಜೀವನ ಏನು ಬದಲಾಗಲ್ಲ. ಬಟ್ ನಾವು ಮನಸ್ಸು ಮಾಡಿ ಬದಲಾಯಿಸ್ಕೋಬೇಕು, ಅದು ನಮ್ಮ ಮೇಲೆ ಬಿಟ್ಟಿದೆ. ಹಾಗೆಯೇ ಕ್ಯಾಲೆಂಡರು ಬದಲಾದಂಗೆ ನಮ್ಮ ಜೀವನ ಶೈಲಿನೂ ಕೂಡ ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ ಉತ್ತಮವಾದ ರೀತಿಯಲ್ಲಿ ಬದಲಾಗ್ತಾ ಹೋಗಬೇಕು. ಅದನ್ನು ನಾವು ಅನುಸರಿಸ್ಕೋಬೇಕು. ಹೆಂಗೆ ಮಾಡಬೇಕು, ನಾವು ಒಂದು ಹೆಂಗೆ ಟೈಮ್ ಟೇಬಲ್ನ ನಾವು ಹಾಕ್ಕೋಬೇಕು, ಆ ಟೈಮ್ ಟೇಬಲ್ ಪ್ರಕಾರ ನಾವು ಪ್ರತಿನಿತ್ಯನೂ ನಡ್ಕೊಂಡು ಹೋದಷ್ಟು ನಮ್ಮ ಜೀವನ ಇನ್ನೂ ಉತ್ತಮ ಶೈಲಿಯಲ್ಲಿ ಆಗುತ್ತೆ. ನಾನು ಈ ವರ್ಷದಿಂದ ಇನ್ನೂ ಕೂಡ ಮೋಟಿವೇಟ್ ಆಗಿದ್ದೀನಿ ತುಂಬ ಜನಗಳಿಂದ, ಹಾಗೆಯೇ ನಮ್ಮ ಮುಂದೆ ಸಂಬಂಧಗಳಿಂದ ಅಥವಾ ಫ್ರೆಂಡ್ಶಿಪ್ಪು ಅಥವಾ ಅಕ್ಕಪಕ್ಕದ ಏನು ಮಾತುಗಳಿಂದ ಈ ಥರ ನಮ್ಮ ಅಕ್ಕಪಕ್ಕದಲ್ಲೇ ಇರ್ತಾರೆ, ಗೊತ್ತಾಗೋದಿಲ್ಲ. ಈ ಥರ ಅವರು ಹೇಳೋದೊಂದು ಮಾಡೋದೊಂದು, ಅಥವಾ ನಮ್ಮ ಮೇಲೆ ಒಂದು ನಾವೇನೋ ಒಂದು ಹೇಳಿದ್ರೆ ಅದಕ್ಕೆ ಒಂದೆರಡು ಖಾರ ಮಸಾಲೆ ಹಾಕ್ಕೊಂಡು ಇನ್ನೊಂದು ಥರ ಹೇಳೋದೊಂದು, ಅದು ಬಂದು ನಮ್ಮ ಮನ್ಸಿಗೆ ನಾಟಿ ಏನೋ ಒಂಥರ ಮನ್ಸು ಬದಲಾವಣೆ, ಲೈಫಲ್ಲಿ ಇದೆಲ್ಲ ಬೇಕಾ ನಮಗೆ ಅನ್ನೋ ಥರ, ಅಥವಾ ಏನೇ ಒಂದು ಕೆಲಸ ಮಾಡೋದಕ್ಕೆ ಹೋದ್ರೂ ಅದೇ ಯೋಚನೆಗಳ, ಕೆಟ್ಟ ಯೋಚನೆಗಳು, ಅದರಿಂದ ಯಾವುದೇ ಥರ ಜೀವನದಲ್ಲಿ ಲೈಫಲ್ಲಿ ಮುಂದುವರಿಯೋಣ ಅಂದ್ರೂ ಕೂಡ ಆಗ್ತಾಯಿರಲಿಲ್ಲ. ಈ ಥರ ಆಗ್ಬಿಡುತ್ತೆ. ಇದನ್ನೆಲ್ಲ ಸೈಡಿಗೆ ತಳ್ಳಿ ಇನ್ನು ಮುಂದಕ್ಕಾದ್ರೂ ನಮ್ಮ ಲೈಫನ್ನು ಮುಂದಕ್ಕೆ ಹಸ್ತಾಂತರಿಸಬೇಕು, ಅಂದರೆ ಮುಂದುವರ್ಸ್ಕೊಂಡು ಹೋಗಬೇಕು. ಗೊತ್ತಿರುತ್ತಲ್ಲ, ಯಾವುದೇ ಒಂದು ಬದಲಾವಣೆ ಬದಲಾವಣೆ ನಮ್ಮ ಲೈಫಲ್ಲಿ ಬಂತು ಅಂತ ಅಂದರೆ ಹೆಂಗಿದ್ದವರು ಹಿಂಗಾಗ್ಬಿಡ್ತಾರಲ್ವ, ಅಥವಾ ಅಪ್ ಇರೋರು ಡೌನ್ ಬರ್ಬೋದು, ಡೌನ್ ಇರೋರು ಅಪ್ ಬರ್ಬೋದು. ಈ ರೀತಿ ನಾವು ಡೌನಲ್ಲಿ ಇದ್ದೀವಿ ಅಂದರೆ ಅಪ್ಪಿಗೆ ಬರಬೇಕಂದ್ರೆ ನಮ್ಮ ಸತತ ಪ್ರಯತ್ನ ಅಷ್ಟೇ ಇರಬೇಕು. ಸೊ ಹಾಗಾಗಿ ಆಗು ಹೋಗುಗಳ ಮಾತುಗಳನ್ನು ಬಿಟ್ಟು ನೆಕ್ಸ್ಟು ನಮ್ಮ ಫ್ಯೂಚರ್ಗೆ ನಮ್ಮದೇ ಆದಂತಹ ಸ್ವಂತ ನಿರ್ಧಾರಗಳನ್ನ ತಗೊಂಡು ಲೈಫನ್ನು ಮುಂದುವರ್ಸ್ಕೊಂಡು ಹೋಗಬೇಕು. ಅಂಥ ಮಾತುಗಳಿರ್ತಾವಲ್ಲ, ನೀನೇನು ಮಾಡಿ ದಬಾಕ್ಬಿಡ್ತೀಯ, ಇವಳೇನು ಮಾಡ್ತಾಳೆ, ಅದು ಮಾಡಿದ್ಲು ಇದು ಮಾಡಿದ್ಲು, ಅದು ಬಿಟ್ಟು ಇನ್ನೊಂದು, ಇದು ಬಿಟ್ಟು ಇನ್ನೊಂದು, ಇವಾಗ ಇನ್ನೊಂದೇನೋ ಮಾಡ್ತಾಯಿದ್ದಾಳೆ, ಈ ಥರ ಮಾತುಗಳು ಬರ್ತಾವಲ್ಲ, ಅಂತಹ ಮಾತುಗಳು ಆಡೋ ವ್ಯಕ್ತಿಗಳಿರ್ತಾರಲ್ಲ, ಅವ್ರ ಕೈಯಲ್ಲೇ ಏನೂ ಆಗ್ತಾಯಿರಲ್ಲ. ತಂದು ಹಾಕ್ತಾರೆ, ಕುತ್ಕೊಂಡು ತಿಂದಿರ್ತಾರೆ, ಮೈ ಬೆಳೆಸ್ಕೊಂಡು ನಮ್ಗೆ ಹೇಳಕ್ಕೆ ಬರ್ತಾರೆ. ಅಥವಾ ನಮ್ಮ ಕೈಯಲ್ಲಿ ಹೇಳೋಕ್ಕಾಗ್ದಲೇ ಇರೋವಂಥ ಮಾತುಗಳನ್ನ, ಅಂದರೆ ನಮ್ಮ ಕೈಲಿ ಹೇಳೋ ಅಂತಹ, ಮುಂದೆ ನಿಂತ್ಕೊಂಡು ಹೇಳೋ ಅಂಥ ಕೆಪಾಸಿಟಿ ಅವರಲ್ಲಿ ಇರಲ್ಲ, ಇನ್ನೊಬ್ರ ಹತ್ರ ಹೋಗ್ಬಿಟ್ಟು ಹೇಳಿ ಹೇಳ್ಸೋದು. ಈ ರೀತಿ ಯಾಕೆ ಬೇಕು? ಅವರವೇ ನೂರು ತೂತು, ನಮ್ಮದು ನಮ್ಮದು ತೂತು ಮುಚ್ಕೊಳ್ಳಿ ಅಂತ ಹೇಳಕ್ಕೆ ಬರ್ತಾರೆ. ಅವರವೇ ನೂರು ತೂತು ಎಲ್ಲ ಕಡೆಯೂ ಸೋರು ಹೋಗ್ತಾ ಇರುತ್ತೆ, ಬಟ್ ಇಲ್ಲಿ ನಮ್ಮ ಕಡೆ ಹೇಳಕ್ಕೆ ಬರ್ತಾರೆ. ಇಂಥವ್ರಿಗೆಲ್ಲನೂ ಮೆಟ್ಟಿ ನಿಲ್ಲಬೇಕಂದ್ರೆ ಇಂಥ ಮಾತುಗಳನ್ನೆಲ್ಲನೂ ಅಂಥ ವ್ಯಕ್ತಿಗಳನ್ನೆಲ್ಲನೂ ಸೈಡಿಗೆ ತಳ್ಳಿ ಮುಂದಾಕಿ ನಾವು ಮುನ್ನುಗ್ಗಬೇಕು, ಹಿಂದಾಕಿ ಮುನ್ನುಗ್ಗಬೇಕು, ಸರಿನಾ? ಓಕೆ, ಜಾಸ್ತಿ ಮಾತುಗಳು ಬೇಡ. ಇನ್ನೇನಿದ್ರು ಸುಮ್ಮನೆ ಮಾತಾಡಿ ಪ್ರಯೋಜನ ಇಲ್ಲ. ಕೆಲಸ ಮಾಡಿ ನಮ್ಮ ಮಾತುಗಳು ಅವ್ರಿಗೆ ಹಿಂಸೆ ಕೊಡಬಾರ್ದು, ನಮ್ಮ ಕೆಲಸಗಳು ಅವಕ್ಕೆ ಹಿಂಸೆ ಕೊಡಬೇಕು. ಆ ಥರ ಕೆಲಸನ ನಾವು ಮಾಡಬೇಕು. ಇಷ್ಟೇ ಫ್ರೆಂಡ್ಸ್, ಮಾತಿಂದ ಏನೂ ಪ್ರಯೋಜನ ಇಲ್ಲ. ಕೆಲಸ ಮೇಯ್ನು, ಕೆಲಸದಿಂದ ಮಾತ್ರ ನಮ್ಮ ಕೆಲಸ ನೋಡಿ ಅವಕ್ಕೆ ಮೈ ಉರಿಬೇಕು, ಆ ಥರ ಇರಬೇಕಷ್ಟೆ. ಓಕೆ, ಇವಾಗ ಹೇಗಿದೆ ಬ್ಲಾಗು ಅನ್ನೋದನ್ನು ನಾನು ನಿಮಗೆ ಕೇಳ್ಕೊಳ್ತಾ ಇದ್ದೀನಿ, ನೋಡಿ ಸಪೋರ್ಟ್ ಮಾಡಿ.
ಕೆಲವೊಂದು ರೆಸಿಪಿನೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ತಗರಿಕಾಳು ಅಂತ ನಿಮಗೆ ಗೊತ್ತೇ ಇರುತ್ತೆ, ಆ ಸಾಂಬಾರನ್ನ ನಾನು ಮಾಡ್ತಾಯಿದ್ದೆ. ಸೊ ನಾಳೆ ಇಡ್ಲಿಗೆ ಅಂತಲೂ ಕೂಡ ನೆನೆ ಹಾಕ್ದೆ, ಅದು ಬ್ಲಾಗನ್ನು ಕೂಡ ನಾನು ನಿಮಗೆ ಇದೇ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇನ್ನು ಸೊಂಟ ಗಟ್ಟಿ, ಮೈ ಗಟ್ಟಿ, ಬಾಡಿ ಅಂದರೆ ಗಟ್ಟಿಯಾಗಿರಬೇಕು, ಹಾಗೆಯೇ ತಂಪಾಗಿರಬೇಕು ಅಂದರೆ ಸ್ವಲ್ಪ ಅಂಬ್ಲಿನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಾತಾಡ್ತಾ ಮಾತಾಡ್ತಾ ಈ ಥಂಡಿಗೆ, ಧನುರ್ಮಾಸ ಥಂಡಿಗೆ ಗಂಟಲೆಲ್ಲ ಮುಚ್ಕೊಂಡ್ಬಿಡುತ್ತೆ. ಬೆಳಗ್ಗೆ ಹೊತ್ತು ಹೆಂಗೆ ಎದ್ದೇಳೋದಪ್ಪ ಅನ್ನೋ ಥರ ಆಗ್ತಾಯಿರುತ್ತೆ. ಆದರೂ ಕೂಡ ಇನ್ನು ಮುಂದೆ ಯಾವುದೇ ಥರ ಸೋಂಬೇರಿತನ ಬೀಳ್ದಲೇ ಎದ್ದು ಕೆಲಸಗಳನ್ನ ಮಾಡ್ಕೋಬೇಕು, ಅದು ಮೇಯ್ನ್ ಇಂಪಾರ್ಟೆಂಟು. ನಾವು ಟೈಮ್ ಟೇಬಲ್ ಹಾಕೋಬೇಕು ಫ್ರೆಂಡ್ಸ್. ಟೈಮ್ ಟೇಬಲ್ ಹಾಕಿ ನಾವು ಸಮಯ ಹಿಂಗೆ ಹೋಗ್ತಾ ಇರುತ್ತೆ, ಯಾರನ್ನೂ ಕಾಯೋದಿಲ್ಲ. ಹಾಗೆ ನಾವು ಕೂಡ ಸಮಯಕ್ಕೆ ತಕ್ಕಾಗಿ ನಾವು ಕೆಲಸಗಳನ್ನ ಮಾಡ್ಕೊತಾ ಹೋದರೆ ನಾವು ಕೂಡ ಹೆಂಗೆ ಕ್ಯಾಲೆಂಡರ್ ಚೇಂಜ್ ಆಗ್ತಾ ಇರುತ್ತೆ, ನಾವು ಕೂಡ ಹಂಗೆ ಹಂತ ಹಂತವಾಗಿ ವರ್ಷಕ್ಕಿಂತ ವರ್ಷಕ್ಕೆ ಇನ್ನೂ ಬೆಳವಣಿಗೆ ಆಗ್ತಾ ಇರ್ತೀವಿ. ನಾವು ಒಂದು ಹಣಕಾಸಿನ ಸ್ಥಿತಿ ಆಗಿರ್ಬೋದು, ಹೇಳ್ತಾರಲ್ಲ ಮನೆ ಸ್ಥಿತಿ, ಮನೆ ಸ್ಥಿತಿ, ಮನಸ್ಥಿತಿ, ಅದರಲ್ಲೂ ಕೂಡ ನಾವು ಇಂಪ್ರೂವ್ಮೆಂಟ್ ಕಾಣ್ತೀವಿ, ತುಂಬ ಬದಲಾವಣೆ ಕಾಣ್ತೀವಿ. ಇದನ್ನು ನಾವು ಮೇಯ್ನು ತಿಳ್ಕೋಬೇಕು. ಹಾಗಾಗಿ ನಾನು ಕೂಡ ಸ್ವಲ್ಪ ಅಂಬ್ಲಿ ಗಿಂಬ್ಲಿ ಮಾಡ್ಕೊಂಡು ಪುಷ್ಟಿ ತಗೊಂಡು ನೆಕ್ಸ್ಟ್ ಇನ್ನೊಂದು ಬ್ಲಾಗ್ಸ್ಗಳನ್ನ ಮಾಡಿಕೊಂಡು, ಆಮೇಲೆ ಅದ್ರ ಜೊತೆಗೆ ಬರೀ ಬ್ಲಾಗ್ಸ್ ಮಾಡಿದ್ರೆ ಆಗಲ್ಲ ಫ್ರೆಂಡ್ಸ್, ಕೆಲಸಗಳನ್ನ ಅದ್ರ ಜೊತೆಗೆ ಕೆಲಸಗಳನ್ನು ಕೂಡ ಬೇರೆ ಬೇರೆ ಇನ್ಕಮ್ ಬರುವಂತಹ ಕೆಲಸಗಳನ್ನೂ ಕೂಡ ಮಾಡಿಕೊಂಡು ಜೀವನನ ಸಾಗಿಸ್ಕೊಂಡು ಹೋಗಬೇಕು. ಹಾಗೆಯೇ ಸಣ್ಣ ಸಣ್ಣ ಇನ್ವೆಸ್ಟ್ಮೆಂಟ್ಗಳನ್ನೆಲ್ಲ ಹಾಕಿ ಉಳಿತಾಯ ಮಾಡೋದು ಮುಂದಿನ ಫ್ಯೂಚರ್ಗೆ, ಅದನ್ನೂ ಕೂಡ ಎಲ್ಲನೂ ಬೆಂಗಳೂರಲ್ಲಿದ್ದಾಗ ಏನು ಅಂದರೆ ಏನೂ ಮಣ್ಣು ಮಸಿ ಖಾರ ಏನೂ ಗೊತ್ತಿರಲಿಲ್ಲ. ಬಟ್ ಇಲ್ಲಿ ಹಳ್ಳಿ ಸೈಡ್ ಬಂದಾಗ ಪ್ರತಿಯೊಂದು ಏನೇನೆಲ್ಲ ಮುಂದೆ ಫ್ಯೂಚರ್ಗೆ, ನಮ್ಮ ಮಕ್ಕಳು ಫ್ಯೂಚರ್ಗೆ ಏನೇನೆಲ್ಲ ಮಾಡ್ಕೋಬೋದು ಅದೆಲ್ಲನೂ ಸ್ವಲ್ಪ ತಿಳುವಳಿಕೆಯಿಂದ ಗೊತ್ತಾಗಿದೆ. ಹಾಗೆಯೇ ಯಾರೆಲ್ಲ ಹೌಸ್ ವೈಫ್ಗಳಿದ್ದೀರಾ, ಸ್ವಲ್ಪ ಹಣಕಾಸು ಅಲ್ಲಿ ಇಲ್ಲಿ ಕೂಡಿಡ್ತಾ ಇದ್ದೀರಾ, ಅವರು ಒಂದು ಸಲ ಪೋಸ್ಟ್ ಆಫೀಸ್ನ ವಿಸಿಟ್ ಮಾಡಿ, ಅದರಲ್ಲಿ ಬೇಕಾದಷ್ಟು ಆಪ್ಷನ್ಸ್ಗಳಿದೆ, ಒಂದು ಸಲ ವಿಸಿಟ್ ಮಾಡಿ ನೋಡಿ, ವಿಚಾರಿಸಿ ನೀಟಾಗಿ. ಅದರಲ್ಲೂ ಕೂಡ ಮುಂದಿನ ಫ್ಯೂಚರ್ಗೆ, ನಿಮ್ಮ ಮಕ್ಕಳ ಫ್ಯೂಚರ್ಗೆ ಒಂದು ಒಳ್ಳೆ ಏನು ಇನ್ಕಮ್ ಬರೋ ಥರ ಇದೆ ನೋಡಿ. ಮಂತ್ಲಿ ಮಂತ್ಲಿ ಕಟ್ಟೋದು ನಿಮಗೆ ಎಷ್ಟಾಗುತ್ತೋ ಅಷ್ಟರ ಮೇಲೆ ಕಟ್ಕೊಂಡು ಹೋಗುವಂಥದ್ದು. ಮತ್ತು ನೀವು ಡೆಪಾಸಿಟು ಕ್ರೆಡಿಟು ಮಾಡೋವಂಥದ್ದು ಇದೆ, ಅದನ್ನು ಒಂದೊಮ್ಮೆ ನೋಡಿ, ಓಕೆನಾ. ನಾನು ಕೂಡ ಈಗೊಂದು ಸಿಕ್ಸ್ ಮಂತ್ಸಿಂದ ನಾನು ಕೂಡ ಪೋಸ್ಟ್ ಆಫೀಸಲ್ಲಿ ನಾನು ಸೇವಿಂಗ್ಸ್ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳು ಫ್ಯೂಚರ್ಗೋಸ್ಕರ ನಾನು ಮಾಡ್ತಾಯಿದ್ದೀನಿ. ಅದು ನಮಗೆ ಬೇರೆ ಥರ ರೀತಿಯಲ್ಲಿ ಬರುತ್ತೆ. ನೀವು ಒಂದ್ಸರಿ ಪೋಸ್ಟ್ ಆಫೀಸಲ್ಲಿ ವಿಚಾರಿಸಿ, ಓಕೆನಾ. ಮುಂದೆ ಮಕ್ಕಳು ಫ್ಯೂಚರ್ಗೆ ಏನೆಲ್ಲ ಮಾಡಬೇಕು ಅಂತ ಇರೋರೆ, ಸಣ್ಣ ಪುಟ್ಟ ಏನೋ ಪುಡಿ ಕಾಸು ಇಟ್ಕೊಂಡಿರ್ತಾರಲ್ಲ ಅವರು, ಅದರಿಂದನೂ ಕೂಡ ಸೇವ್ ಮಾಡ್ಕೋಬೋದು. ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸಲ್ಲೂ ಕೂಡ ಒಂದ್ಸಲ ವಿಚಾರಿಸಿ. ಅದಾದ ನಂತರ ಫ್ರೆಂಡ್ಸ್, ನಾನು ನೋಡಿ ಇವತ್ತು ಹಾಲಿಂದ ಅಲ್ಲ, ಹಾಲು ಪೌಡರು, ಅಂಗನವಾಡಿಯಲ್ಲಿ ಹಾಲು ಪೌಡರ್ ಗೊತ್ತಾ ಕೊಡ್ತಾರೆ ಗೊತ್ತಾ. ಸೊ ಹಾಗಾಗಿ ಅದರಿಂದ ನಾನು ಕಾಫಿ ಮಾಡೋದು, ಸಾರಿ ನಾನು ಟೀ ಜಾಸ್ತಿ ಮಾಡೋದು, ಕಾಫಿ ಏನು ಮಾಡೋಕ್ಕೋಗಲ್ಲ. ಆಮೇಲೆ ಮಕ್ಳಿಗೆ ಹಾಲು ಕಾಯಿಸ್ಕೊಡೋದು ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಕಫ ಕಟ್ಟುತ್ತೆ ಅಂತ ಹೇಳ್ತಾರೆ, ಬಟ್ ಇದು ತೀರಾ ಏನು ಜಾಸ್ತಿ ಏನು ಕುಡ್ಸೋಕ್ಕೋಗಲ್ಲ. ಬಟ್ ನನ್ನ ಮಕ್ಕಳು ಇಷ್ಟಪಟ್ಟು ಕುಡಿತಾರೆ ಹುಡುಗರು. ಹಾಗೆಯೇ ನಾನು ಇದರಲ್ಲಿ ಟೀ ಮಾಡೋದ್ರಿಂದ ತುಂಬ ಅಂದರೆ ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅಂದರೆ ಚೆನ್ನಾಗಿ ಮಳ್ಳಾಕಬೇಕು, ಈ ನೊರೆ ನೊರೆ ಥರ ಬರುತ್ತಲ್ಲ ಆ ರೀತಿ ಮಳ್ಳಾಕ್ದಷ್ಟು ತುಂಬ ಯೂಸ್ಫುಲ್ ಇದೆ. ಇದರಿಂದನೂ ಕೂಡ ಏನು ಈ ಮಕ್ಕಳು ಕೆನೆ ಭರಿತ ಹಾಲು ಅಂತ ಹೇಳ್ತಾರಲ್ಲ ಆ ರೀತಿ ಚೆನ್ನಾಗಿರುತ್ತೆ. ಕುಡಿತಾ ಇದ್ದರೆ ಇನ್ನೂ ಇನ್ನೊಂದು ಗ್ಲಾಸು ಅಂತ ಹೇಳ್ತಾರೆ, ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದರಿಂದ ಜಾಮೂನ್ ಕೂಡ ಮಾಡ್ಬೋದು, ಬೇರೆ ಬೇರೆ ಥರ ಪಾಯಸ ಇದೆಲ್ಲ ಮಾಡ್ಬೋದು. ಹಾಗೆಯೇ ಇನ್ನೊಂದು ಅಂಗನವಾಡಿಯಿಂದ ಪುಷ್ಟಿ ಅಂತ ಬರುತ್ತೆ, ಅದನ್ನು ಕೂಡ ಯೂಸ್ ಮಾಡಿಕೊಂಡು ನಾವು ಲಡ್ಡು ಎಲ್ಲ ಮಾಡಿ ಮಕ್ಕಳಿಗೆ ನಾವು ಕೊಡ್ಬೋದು. ಈ ರೀತಿ ಅಂಗನವಾಡಿಯಿಂದ ಕೊಡುವಂತಹದ್ದು ಪು ಏನು ಫುಡ್ಗಳನ್ನೆಲ್ಲ ಯೂಸ್ ಮಾಡಿಕೊಂಡು ಮಕ್ಕಳಿಗೆ ಒಂದು ಒಳ್ಳೆ ಏನು ಇಷ್ಟಪಡುವಂತಹ ಏನದು ಆರೋಗ್ಯಕರವಾದ ಫುಡ್ಗಳನ್ನ ನಾವು ಮನೆಯಲ್ಲೇ ತಯಾರಿಸಿ ಕೊಡ್ಬೋದು. ಅಂದರೆ ಇವಾಗ ರೇಷನ್ ಮಕ್ಕಳಿಗೆ ಅಂಗನವಾಡಿಯಲ್ಲಿ ಎಂಟ್ರಿ ಮಾಡಿಸಿರ್ತೀವಲ್ವ, ಅದನ್ನು ರೇಷನ್ ಅಂತ ಕೊಡ್ತಾರೆ ಮಂತ್ಲಿ ಮಂತ್ಲಿ. ಅದರಿಂದ ನಾವು ತಗೊಂಡು ಯಾವ ರೀತಿ ನಮ್ಮ ಟೆಕ್ನಿಕ್ನ ಯೂಸ್ ಮಾಡಿಕೊಂಡು ಅದಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಅಥವಾ ಬೇರೆ ಥರ ಪಾಯಸ ಏನಾದರೂ ಮಾಡಿ ಬೆಲ್ಲ ಹಾಕಿ ಈ ಥರ ಎಲ್ಲನೂ ಕೂಡ ಮಾಡ್ಬೋದು. ಕೊಟ್ಟರೆ ಚೆನ್ನಾಗಿರುತ್ತೆ. ನಾನು ಪುಷ್ಟಿಯಲ್ಲಿ ನಾನು ಲಡ್ಡು ಮಾಡಿದ್ದೆ. ನಾನು ಇನ್ನೊಂದು ಸಲ ಪುಷ್ಟಿ ಅಂಗನವಾಡಿಯಲ್ಲಿ ಪುಷ್ಟಿ ಕೊಡ್ತಾರಲ್ಲ, ಅದನ್ನ ಯಾವ ರೀತಿ ಲಡ್ಡು ಲಡ್ಡು ಮಾಡಿ ಮಕ್ಕಳಿಗೆ ಕೊಡೋದು ಅನ್ನೋದನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ. ಸದ್ಯಕ್ಕೆ ಈ ರೀತಿ ಗಂಟು ಆಗ್ದಲೇ ಇರೋ ಥರ ಎಲ್ಲನೂ ಕೂಡ ಹಾಲನ್ನ ಮಿಕ್ಸ್ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಹಾಲು ಮಾತ್ರ ಚೆನ್ನಾಗಿ ಮಳ್ಳಾಕಬೇಕು ಅಷ್ಟೇ ಇದ್ರದ್ದು ಬೇಕಾಗಿರೋದು ಫ್ರೆಂಡ್ಸ್. ಹಾಗೆಯೇ ನಿಮಗೆ ಇಷ್ಟ ಆಗೋ ಥರ ನಾನು ವ್ಲಾಗ್ಸ್ಗಳನ್ನ ಇನ್ನು ಮುಂದೆ ಮಾಡ್ತೀನಿ ಅಂತ ಹೇಳ್ತೀನಿ. ಯಾವುದೇ ಥರ ನೆಗ್ಲೆಕ್ಟ್ ಮಾಡೋದಿಲ್ಲ. ಯಾವ ಟೈಮಲ್ಲಾದರೂ ಪರವಾಗಿಲ್ಲ, ಬೆಳಿಗ್ಗೆಯಿಂದ ನೈಟ್ ಒಳಗಡೆ ಯಾವಷ್ಟೊತ್ತಿನಲ್ಲಾದರೂ ಆಯಿತು ನಾನು ವೀಡಿಯೋನ ನಿಮ್ಮ ಮುಂದೆ ತರ್ತೀನಿ. ಅಟ್ಲೀಸ್ಟ್ ಒಂದು ದಿನಕ್ಕೆ ಒಂದು ವೀಡಿಯೋನೇ ಹಾಕ್ತೀನಿ ನಾನು, ಜಾಸ್ತಿ ಮಾಡೋಕ್ಕೋಗಲ್ಲ. ಬಟ್ ಲೆಂತಿ ವೀಡಿಯೋ ಇರುತ್ತೆ, ತುಂಬ ಯೂಸ್ಫುಲ್ ಇರುತ್ತೆ ನಿಮಗೆ. ನನ್ನ ಕಂಡು ನನ್ನಲ್ಲಿ ಏನೋ ಒಂದು ಪ್ರತಿಭೆ ಕಂಡು ಮೋಟಿವೇಟ್ ಆಗಿದ್ದೀವಿ ಅನ್ನೋ ಅಂತಹ ಹೌಸ್ ವೈಫ್ಗಳಿಗೆ ಒಂದು ಒಳ್ಳೆ ವೀಡಿಯೋಸ್ ಇನ್ನು ಮುಂದೆ ಬರುತ್ತೆ ಅಂತ ನಾನು ಖಂಡಿತ ಭರವಸೆ ಕೊಡ್ತೀನಿ.
ಇದೇ ಮಾತಾಯಿತು, ಹಂಗಾಯ್ತು ಹಿಂಗಾಯಿತು ಅಂತ ಯಾರೂ ಕೂಡ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಹಾಗೆಯೇ ಕಮೆಂಟ್ಸ್ ಕೂಡ ಆನ್ ಮಾಡ್ಕೊಳ್ತೀನಿ, ಯಾವುದೇ ಥರ ಆಫ್ ಮಾಡೋದಿಲ್ಲ. ಹೇಳ್ತಾ ಇದ್ರಿ ಅಲ್ವಾ, ಕಮೆಂಟ್ಸ್ ಯಾಕೆ ಆಫ್ ಮಾಡ್ತೀರಾ, ಬರುವಂತಹ ಕಮೆಂಟ್ಸ್ಗಳು ಬರಲಿ, ಬಂದಷ್ಟು ನ ನಿಮಗೆ ಒಳ್ಳೆಯದು. ಏನಕ್ಕೆ ನಾವು ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಕಮೆಂಟ್ಸ್ ಮಾಡೋಣ, ನಿಮಗೆ ಮೋಟಿವೇಟ್ ಮಾಡೋಣ ಅಂತ ನಾವು ಕೂಡ ವೆಯ್ಟ್ ಮಾಡ್ತಾ ಇರ್ತೀವಿ. ಬಟ್ ನೀವು ಕಮೆಂಟ್ಸ್ ಆಫ್ ಮಾಡ್ತೀರಾ ಅಂತ ಅಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಬಂದಿತ್ತು. ಸೊ ಹಾಗಾಗಿ ಬರುವಂತಹ ನೆಗ್ಲೆಕ್ಟ್ ಅಂದರೆ ಸಾರಿ ಪಾಸಿಟಿವು ನೆಗೆಟಿವು ಎರಡೂ ಕೂಡ ಕಮೆಂಟ್ಸ್ ಬಂದರೂ ನಾನು ತೊಗೊಳ್ತೀನಿ. ಅಕಸ್ಮಾತ್ ನನ್ನ ಮನಸ್ಸಿಗೆ ತುಂಬ ಬೇಜಾರಾಯಿತು ಆ ಕಮೆಂಟ್ಸು ನೆಗೆಟಿವ್ ಕಮೆಂಟ್ಸು ಅನ್ನೋದಾದರೆ ಅದನ್ನು ಹೈಡ್ ಮಾಡ್ತೀನಿ. ಪಾಸಿಟಿವ್ ಆಗಿ ಏನು ಬಂದಿರುತ್ತೋ ಕಮೆಂಟ್ಸ್ಗಳನ್ನ ಅದನ್ನು ನಾನು ಮನಸ್ಸಿಗೆ ತೊಗೊಳ್ತೀನಿ, ಓಕೆನಾ? ನೋಡಿ ಎಷ್ಟು ಚೆನ್ನಾಗಿದೆ ಹಾಲು ಅಂತ ಅಂದ್ಬಿಟ್ಟು ಈ ಥರ ಮಳ್ಳಾಕ್ಬಿಟ್ಟು ನೀಟಾಗಿ ನೊರೆ ಸಮೇತ ಕೊಟ್ಟರೆ ಮಕ್ಕಳು ಚೆನ್ನಾಗಿ ಕುಡಿತವೆ. ಫ್ರೆಂಡ್ಸ್, ಇವಾಗಿನ ವೆದರಲ್ಲಿ ಯಾರು ಯಾವ ರೀತಿ ಎದ್ದೇಳ್ತಾ ಇದ್ದೀರಾ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ತುಂಬ ಥಂಡಿ ಅನಿಸುತ್ತೆ ಅಲ್ವಾ ಫ್ರೆಂಡ್ಸ್, ಕಿವಿಗೆಲ್ಲನೂ ಕೂಡ ಒಂಥರ ಸನ್ನಿ ಥರ ಆಗುತ್ತೆ ಗೊತ್ತಾ, ಈ ಏನು ಬಾಣಂತನ ಟೈಮಲ್ಲೆಲ್ಲನೂ ಹತ್ತಿ ಇಟ್ಕೋಬೇಕು ಅಂತ ನಮಗೂ ಕೂಡ ಹಂಗೆ ಹತ್ತಿ ಇಟ್ಕೊಳ್ಳೋಣ ಅಂತ ಅನಿಸುತ್ತೆ, ಅಷ್ಟು ಥಂಡಿ ಇರುತ್ತೆ. ನಾನು ಬೆಳಗ್ಗೆ ಹೊತ್ತಲ್ಲಿ ಏನು ಟವಲೆಲ್ಲ ನೀಟಾಗಿ ಕಟ್ಕೊಂಬಿಟ್ಟು ಹೊಲದ ಟೈಮ್ ಹೊಲದ್ದು ಹೊಲದಲ್ಲೆಲ್ಲನೂ ಕೆಲಸ ಮಾಡ್ತಾರಲ್ವ ಬಿಸಿಲು ಟೈಮಲ್ಲಿ, ಆ ರೀತಿ ಕವರ್ ಮಾಡ್ಕೊತಾರಲ್ವ ಟವಲ್ಲು, ಆ ರೀತಿ ಫುಲ್ಲು ಕವರ್ ಮಾಡಿಕೊಂಡು ನಾನು ಬೆಳಗ್ಗೆ ಹೊತ್ತು ಕೆಲಸಗಳನ್ನ ಮಾಡ್ಕೊಳ್ತೀನಿ. ನಾನು ಇವಾಗ ಮಕ್ಕಳಿಗೆಲ್ಲ ಹಾಲು ಕೊಟ್ಟು ನಾನು ಇವಾಗ ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ಈ ಇದರಲ್ಲಿ ನೀವು ಕೂಡ ಯೂಸ್ ಮಾಡ್ಕೊಳ್ಳಿ. ಯಾರೆಲ್ಲ ಅಂಗನವಾಡಿಯಲ್ಲಿ ರೇಷನ್ಗೆ ಬರ್ಸಿದ್ದೀರಾ ಮಕ್ಕಳು, ಇದರಲ್ಲಿ ಹಳ್ಳಿ ಸೈಡಲ್ಲಿ ಬರ್ಸಿರ್ತಾರೆ, ಹಾಗೆಯೇ ಸಿಟಿ ಸೈಡಲ್ಲೂ ಬರ್ಸಿರ್ತಾರೆ. ಎಲ್ಲ ಕಡೆಯೂ ಕೂಡ ಪುಷ್ಟಿ ಆಗಲಿ ಹಾಲು ಪೌಡರ್ ಆಗಲಿ ಕೊಟ್ಟೇ ಕೊಡ್ತಾರೆ, ಯೂಸ್ ಮಾಡ್ಕೊಳ್ಳಿ, ಸರಿನಾ? ಹಾಗೆಯೇ ತಿಂಡಿಗೆಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ಗ್ಯಾಸ್ ಸ್ಟವ್ ಆದಮೇಲೆ ನಾನು ಅದ್ರ ಮೇಲೆ ನೀಟಾಗಿ ಒರೆಸ್ಬಿಟ್ಟು ಒಂದು ರಂಗೋಲಿ ಇಟ್ಟು ನಾನು ಅದಾದ ನಂತರ ಅಡುಗೆನ ಸ್ಟಾರ್ಟ್ ಮಾಡೋದ್ರಿಂದ ತುಂಬಾ ನನಗೆ ಖುಷಿ ತರುತ್ತೆ. ಯಾಕಂತಂದರೆ ಅಡುಗೆ ಮನೆ ಆದಷ್ಟು ಕ್ಲೀನಾಗಿದ್ದಷ್ಟು ಇನ್ನು ನಮಗೆ ಒಂಥರ ಒಳ್ಳೇದಲ್ವ, ಇನ್ನು ಏನಾದರೂ ಒಂದೊಂದು ಕೆಲಸಗಳನ್ನ ಮಾಡೋಣ ಅಂತ ಅನಿಸುತ್ತೆ. ಇವಾಗ ಮಾಡ್ತಿರೋ ವಿಡಿಯೋಗೂ ಈಗ ಪ್ರೆಸೆಂಟ್ ಮಾಡ್ತಿರೋ ವಿಡಿಯೋಗೂ ತುಂಬಾ ಡಿಫ್ರೆನ್ಸ್ ಇದೆ. ಇವಾಗ ಇನ್ನೂ ಕೂಡ ಅಡುಗೆ ಮನೆ ಬೇರೆ ಥರ ಮೇಕವರ್ನ ಮಾಡ್ಕೊಂಡಿದ್ದೀನಿ. ಆದಷ್ಟು ಪಾತ್ರೆಗಳನ್ನೆಲ್ಲನೂ ಮೇಲಿಡೋದಕ್ಕೆ ನಾನು ಪ್ರಯತ್ನ ಪಡ್ತಾಯಿದ್ದೀನಿ. ಎಲ್ಲ ಪಾತ್ರೆಗಳನ್ನೂ ಗುಡ್ಡೆ ಹಾಕ್ಕೊಂಡು, ಅದರಲ್ಲೂ ಫ್ರೆಂಡ್ಸ್ ಮೋಲ್ಡ್ ಮನೆ ಅಥವಾ ಸೀಟ್ ಮನೆ ಆದರೆ ಒಂಥರ, ಇದು ಮಣ್ಣಿನ ಮನೆ ಅಲ್ವಾ, ಮಣ್ಣಿನ ಗೋಡೆದು ಫುಲ್ಲು ಧೂಳು ಅಂದರೆ ಧೂಳು ಫ್ರೆಂಡ್ಸ್. ಯಾವಾಗಲೂ ಎಷ್ಟೇ ನೀವು ಕ್ಲೀನ್ ಮಾಡಿದ್ರೂ ಮಣ್ಣೆಲ್ಲ ಉದುರುತ್ತಾನೆ ಇರುತ್ತೆ. ಹಾಗಾಗಿ.
ಇಲ್ಲಿ ಇಷ್ಟೇ ಪಾತ್ರೆಗಳನ್ನ ನಾವು ತೊಳೆದು ತೊಳೆದು ಒರೆಸಿ ಇಟ್ರೂ ಧೂಳು ಆಗ್ತಾನೆ ಇರ್ತವೆ. ಆದಷ್ಟು ಎಲ್ಲ ಪಾತ್ರೆಗಳನ್ನು ಮೇಲಿಡೋದಕ್ಕೆ ಟ್ರೈ ಮಾಡಿದ್ದೀನಿ, ಪ್ರಯತ್ನ ಪಟ್ಟಿದ್ದೀನಿ. ಜಾಸ್ತಿ ಇಟ್ಕೋಬಾರ್ದು ಕೆಳಗಡೆ ಅಂತ. ಆದ್ರೂ ಇಲ್ಲಿ ಸಿಂಕ್ ಇಲ್ಲ ನೋಡಿ, ಯಾವಾಗವಾಗ ತೊಳ್ಕೊಂಡು ಹಂಗೆ ಯೂಸ್ ಮಾಡೋದಕ್ಕೆ ಹೊರಗಡೆ ಹೋಗಿ ತೊಳಿಬೇಕು. ಅದನ್ನು ಯಾರಪ್ಪ ತೊಳಿತಾರೆ ಅನ್ನೋ ಒಂದು ಸೋಂಬೇರಿಯಲ್ಲಿ ಎಲ್ಲ ಪಾತ್ರೆಗಳನ್ನೂ ಒಂದು ಸತಿ ಗುಡ್ಡ ಹಾಕೊಂಬಿಡೋದು, ತೊಳ್ತಾ ಕೂತ್ಕೊಳ್ಳೋದು, ಈ ರೀತಿ ಮಾಡ್ಕೊಂಬಿಡ್ತೀನಿ. ಇವತ್ತಿನ ದಿನ ಸ್ವಲ್ಪ ಅಲ್ಲಿ ಏನೋ ಕೆಲಸ ಇತ್ತು, ಅಂದರೆ ಏನೋ ಫಂಕ್ಷನ್ ಇತ್ತು ಅಂತ ಅಂದ್ಬಿಟ್ಟು ಅವ್ರ ಅಜ್ಜಿ ಜೊತೆ ಹೋಗ್ತಾ ಇದ್ದಾನೆ. ನಾನು ಅವನ್ನ ರೆಡಿ ಮಾಡಿ ಕಳಿಸ್ದೆ. ಚಿಕ್ಕೋನ್ ಮಾತ್ರ ಕರ್ಕೊಂಡು ಹೋಗ್ತಾಯಿಲ್ಲ, ಚಿಕ್ಕೋನ್ ನನ್ನ ಜೊತೆ ಇರ್ ಇರ್ತಾನಲ್ವ, ಸೊ ಹಾಗಾಗಿ. ಅಂದರೆ ಗೃಹ ಪ್ರವೇಶ ಇತ್ತು ಪಕ್ಕದೂರ್ದು, ಅಲ್ಲಿ ಇನ್ವಿಟೇಷನ್ ಕಾರ್ಡ್ ಕೊಟ್ಟಿದ್ರು, ಅಲ್ಲಿಗೆ ಹೋಗ್ತಾ ಇದ್ದಾರೆ ಅಷ್ಟೇ. ಬಿಸಿಲು ನೋಡಿ ಯಾವ ರೀತಿ ರಣ ರಣ ಅಂತ ಬೆಳಗ್ಗೆನೇ ಹೊಡಿತಾ ಇದೆ. ಇವಾಗ ಇತ್ತೀಚೆಗೆ ಹತ್ತು ಗಂಟೆ ಅಥವಾ ಹನ್ನೊಂದು ಗಂಟೆ ಬಿಸಿಲು ಬಂದ್ರೂ ಚಳಿ ಚಳಿ ಆಗ್ತಾ ಇರುತ್ತೆ, ಅಷ್ಟು ಬಿಸಿಲು ಹೊಡಿಯಲ್ಲ. ನಾನು ಆದಷ್ಟು ಈ ಮಧ್ಯಾಹ್ನ ಟೈಮಲ್ಲಿ ಏನಾದರೂ ಮಲ್ಕೊಂಬಿಟ್ರಂತೂ ಬಿಸಿಲಿಗೆ ಹೋಗಿ ಕುತ್ಕೊಳ್ಳೋಣ ಅನಿಸುತ್ತೆ, ಇಲ್ಲಾಂದರೆ ನೆರಳಲ್ಲಿ ಕುತ್ಕೊಂಡ್ರೆ ಚಳಿ ಚಳಿ ಆಗ್ತಾ ಇರುತ್ತೆ. ಅದಕ್ಕೆ ಮಧ್ಯಾಹ್ನದ ಹೊತ್ತು ಮಲ್ಕೊಳ್ಳಲ್ಲ ನಾನು. ಬೆಳಗ್ಗೆ ಹೊತ್ತು ಏನಂತ ಅಂದರೆ ಹತ್ತು ಗಂಟೆ ಆದ್ರೂ ಇನ್ನೂ ಚಳಿ ಆಗ್ತಾನೇ ಇರುತ್ತೆ. ಈ ರೀತಿ ಒಂದು ರಂಗೋಲಿಯನ್ನು ಬಿಟ್ಟಿದ್ದೆ ನಾನು ಮನೆ ಮುಂದೆ, ತೋರಿಸ್ತಾ ಇದ್ದೀನಿ ನೋಡಿ. ಬಟ್ಟೆಗಳೆಲ್ಲ ಒಣಗಾಕಿದ್ದೀನಿ, ತೊಳೆದಿದ್ದೆ ಬಟ್ಟೆಗಳೆಲ್ಲ ಆದಷ್ಟು ಒಣಗಿದ್ದಾವೆ ನೋಡಿ. ಮ್ಯಾಟ್ಗಳೆಲ್ಲ ತೊಳೆದಾಕಿದ್ದೆ, ತುಂಬ ಬಟ್ಟೆಗಳಿರ್ತವೆ, ಎಲ್ಲ ತೊಳೆದಾಕಿ ಸ್ವಲ್ಪ ವಾಷಿಂಗ್ ಮಿಷಿನ್ಗೆ ಹಾಕಿರೋದು, ಅದಾದ ನಂತರ ಕೆಲವೊಂದು ಬಟ್ಟೆಗಳನ್ನ ಕೈಯಲ್ಲೇ ತೊಳೆದಿರೋದು ಎಲ್ಲನೂ ಮಾಡಿದ್ದೆ. ಟೊಮೊಟೊ ಗೊಜ್ಜು ರೆಡಿ ಮಾಡ್ತಾಯಿದ್ದೀನಿ. ಎಷ್ಟೊಂದು ಸಲ ತೋರಿಸಿದ್ದೀನಿ, ಬಟ್ ಆದರೂ ಕೂಡ ಶೇರ್ ಮಾಡ್ಕೊಳ್ತೀನಿ, ಅದು ನನ್ನ ಕರ್ತವ್ಯ. ನಾನು ಏನೇ ಡೈಲಿ ರೋಟೀನ್ ಮಾಡಿದ್ರೂ ಏನು ನನ್ನ ಡೈಲಿ ರೋಟೀನಲ್ಲಿ ಅಂದರೆ ಪ್ರತಿನಿತ್ಯದ ದಿನಚರಣೆ ದಿನಚರಿಯಲ್ಲಿ ಏನೆಲ್ಲ ಕೆಲಸಗಳನ್ನ ಮಾಡಿದ್ದೆ, ನನ್ನ ದಿನಚರಿ ಹೇಗಿತ್ತು ಅನ್ನೋದನ್ನು ತೋರಿಸೋದು ನನ್ನ ಕರ್ತವ್ಯ. ಹಾಗಾಗಿ ಏನು ಆವತ್ತಿನ ದಿನ ಏನೇನೆಲ್ಲ ಆಯಿತು ಅನ್ನೋದನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ. ಇನ್ನೂ ಇವ ಪ್ರೆಸೆಂಟು ಮಾಡ್ತಿರುವಂಥ ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ಡೇ ಬೈ ಡೇ ಪ್ರತಿನಿತ್ಯ ಬೆಳಗ್ಗೆಯಿಂದ ಸಂಜೆವರೆಗೂ ಆಗಿರುವಂತಹ ಕೆಲಸ ಕಾರ್ಯಗಳನ್ನ ಪ ಆವತ್ತಿನ ದಿನದ ಅವತ್ತಿಂದು ಬ್ಲಾಗ್ಸ್ಗಳಲ್ಲಿ ಶೇರ್ ಮಾಡ್ತೀನಲ್ಲ, ಇನ್ನೂ ಕೂಡ ಇಂಟ್ರೆಸ್ಟ್ ಅಂದರೆ ಇಂಟ್ರೆಸ್ಟ್ ಬರುತ್ತೆ, ಅಂದರೆ ಇಂಪ್ರೆಸ್ ಆಗ್ತೀರ ನೀವು ವೀಡಿಯೋಸಿಗೆ. ಹಾಗಾಗಿ ಇಡ್ಲಿ ರೆಡಿ ಮಾಡ್ತಾಯಿದ್ದೀನಿ. ನಿನ್ನೆ ಬ್ಲಾಗಲ್ಲಿ ಏನಾಗಿತ್ತು ಅಂದರೆ ಕಂಟಿನ್ಯೂಷನ್ ಬ್ಲಾಗ್ಸ್ ಮಾಡಿದ್ನಲ್ಲ, ಅದರಲ್ಲೇ ಇಡ್ಲಿಗೆ ನೆನಾಕಿರೋದು ವೀಡಿಯೋನ ಹಾಕಿದ್ದೆ ಅಲ್ವಾ ಇದೇ ವ್ಲಾಗಲ್ಲಿ ಸ್ಟಾರ್ಟಿಂಗಲ್ಲಿ. ಹಾಗಾಗಿ ಸ್ವಲ್ಪ ಇವಾಗಿನ ಥಂಡಿ ಇದರಲ್ಲಿ ಇಡ್ಲಿ ಸ್ವಲ್ಪ ಬರಲ್ಲ, ಉಬ್ಬಿ ಬರಲ್ಲ, ಸಂಜೆವರೆಗೂ ಇಡಬೇಕು. ಬ್ಯಾ ಅಂದರೆ ನೈಟ್ ಇವತ್ತು ನೈಟ್ ರುಬ್ಬಿದ್ದೀವಿ ಅಂದರೆ ನಾಳೆ ಸಂಜೆವರೆಗೂ ಬೇಕು ಅದು ಉಬ್ಬಿ ಬರೋದಕ್ಕೆ. ಅಂದರೆ ಥಂಡಿ ಅಲ್ವಾ, ಬೇಸಿಗೆಗಾಲಲ್ಲಾದರೆ ಬೇಕಾದರೆ ನಾಲ್ಕು ಗಂಟೆಗೆ ನೆನೆ ಹಾಕಿ ಆರು ಗಂಟೆಗೆ ರುಬ್ಬಿದ್ರೂ ಬೆಳಗ್ಗೆ ಅಷ್ಟು ಚೆನ್ನಾಗಿ ಉಬ್ಬಿ ಬಂದಿರುತ್ತೆ. ಇವಾಗ ಸ್ವಲ್ಪ ಕಮ್ಮಿ ಥಂಡಿಯಾಗಿರೋದ್ರಿಂದ ಉಬ್ಬಿ ಬರೋದಿಲ್ಲ, ವೆಯ್ಟ್ ಮಾಡಬೇಕು. ಅದಕ್ಕೆ ಆದಷ್ಟು ಅವಲಕ್ಕಿ, ಪೂರಿ, ಅನ್ನ ಎಲ್ಲನೂ ಕೂಡ ರುಬ್ಬಿ ಹಾಕಿರ್ತೀನಿ. ಆದರೂ ಕೂಡ ಅಷ್ಟು ನೀಟಾಗಿ ಬರೋಲ್ಲ, ಒಂದು ಮೀಡಿಯಮ್ಮಾಗಿ ಬರುತ್ತೆ. ಇನ್ನು ನೋಡಿ, ಇಡ್ಲಿ ಮತ್ತು ಟೊಮೊಟೊ ಗೊಜ್ಜು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಆದಷ್ಟು ನಾನು ಇದೇ ರೀತಿ ಟ್ರೈ ಮಾಡೋದು. Thank you for watching. Bye, take care.